ಆಂಬ್ಯುಲೆನ್ಸ್ ವಾಹನಕ್ಕೆ ದಾರಿ ಬಿಡದೆ ಸತಾಯಿಸಿದ ಕಾರು ಚಾಲಕನ ಡ್ರೈವಿಂಗ್ ಲೈಸೆನ್ಸ್ ರದ್ದು ಮಾಡಿ ಎರಡು ಪಾಯಿಂಟ್ ಐದು ಲಕ್ಷ ದಂಡ ವಿಧಿಸಲಾಗಿದೆ. ಈ ಘಟನೆ ಕೇರಳದ ತ್ರಿಶೂರ್ ಜಿಲ್ಲೆಯ ಚಾಲಕುಡಿ ಎಂಬಲ್ಲಿ ನಡೆದಿದ್ದು, ಆಂಬ್ಯುಲೆನ್ಸ್ ಚಾಲಕನ ದೂರಿನ ಅನ್ವಯ ಚಾಲಕುಡಿ ಆರ್ಟಿಒ ಈ ಕ್ರಮವನ್ನು ಜರುಗಿಸಿದ್ದಾರೆ. ತುರ್ತು ಚಿಕಿತ್ಸೆಗಾಗಿ ನವಜಾತ ಶಿಶುವನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ತಾ ಇದ್ದಾಗ ಈ ಘಟನೆ ನಡೆದಿದೆ. ಚಾಲಕುಡಿ ಆರ್ಟಿಒ ರಿಜಿಸ್ಟ್ರೇಷನ್ ಹೊಂದಿದ್ದ ಕಾರೊಂದರ ಚಾಲಕ ಆಂಬ್ಯುಲೆನ್ಸ್ಗೆ ದಾರಿ ಬಿಡದೆ ಸತಾಯಿಸಿದ್ದಾನೆ. ಎಷ್ಟೇ ಹಾರ್ನ್ ಹಾಕಿದ್ರೂ, ಸೈರನ್ ಮೊಳಗಿಸಿದ್ರೂ ಕಾರಿನ ಚಾಲಕ ಆಂಬ್ಯುಲೆನ್ಸ್ಗೆ ದಾರಿ ಬಿಟ್ಟಿರಲಿಲ್ಲ. ಹೀಗಾಗಿ ಆಂಬ್ಯುಲೆನ್ಸ್ ಚಾಲಕ ತನ್ನ ಮೊಬೈಲ್ ಮೂಲಕ ಈ ಘಟನೆಯನ್ನ ಚಿತ್ರೀಕರಿಸಿ ಬಳಿಕ ಆರ್ಟಿಒ ಕಚೇರಿಗೆ ದೂರನ್ನ ನೀಡಿದ್ದಾನೆ. ಈ ದೂರಿನ ಹಿನ್ನೆಲೆ ಕ್ರಮ ಜರುಗಿಸಿದ ಆರ್ಟಿಒ ಅಧಿಕಾರಿಗಳು ಕಾರು ಚಾಲಕನ ವಿಳಾಸ ಪತ್ತೆ ಹಚ್ಚಿ ಆತನ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ. ಎರಡೂವರೆ ಲಕ್ಷ ದಂಡ ಹಾಗೂ ಚಾಲಕನ ಚಾಲನಾ ಪರವಾನಗಿ ರದ್ದು ಮಾಡಿದ್ದು, ದಂಡ ಕಟ್ಟಲು ಅಸಾಧ್ಯವಾದಲ್ಲಿ ಆರು ತಿಂಗಳ ಜೈಲುವಾಸದ ಶಿಕ್ಷೆಯನ್ನು ವಿಧಿಸುವುದಾಗಿ ಎಚ್ಚರಿಕೆಯ ನೋಟಿಸ್ ಅನ್ನು ನೀಡಲಾಗಿದೆ.